ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಇವತ್ತೊಂದು ಹೊಸ ವಿಚಾರವಾಗಿ ಮಾತಾಡ್ತೀನಿ. ಏನಪ್ಪ ಹೊಸ ವಿಚಾರ ಅಂತ ಹೇಳ್ತೀರಾ? ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನು ಮಾಡ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಜೀವನವನ್ನು ನಾವು ಯಾವ ರೀತಿ ಕಟ್ಕೋಬೇಕು ಅನ್ನುವಂಥ ವಿಚಾರವಾಗಿ ಮಾತಾಡ್ತೀನಿ. ಏನು ವಿಚಾರವಾಗಿ ಅಂದರೆ, ನಮ್ಮ ಜೀವನವನ್ನು ನಾವು ಕಟ್ಕೊಳ್ತೀವಿ ನಿಜ, ಆದರೆ ಯಾವ ರೀತಿ ಕಟ್ಕೋತೀವಿ ಅಂದರೆ ಹೇಗೆಲ್ಲ ಬದುಕ್ತಾ ಇದ್ದೀವಿ ನಾವು. ಈಗ ಸಾಮಾನ್ಯವಾಗಿ ನೋಡಿ, ನಾನು ತುಂಬ ಸರಿ ಗಮನಿಸಿದಾಗೆ ಒಂದು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತಾರಂದರೆ ಆ ಕೆಲಸಕ್ಕೆ ಸೀಮಿತ ಆಗ್ಬಿಟ್ಟಿರ್ತಾರೆ. ನಿಜ, ಸೀಮಿತ ಆಗಬೇಕು, ಆದರೆ ಅದ್ರ ಜೊತೆ ಜೊತೆಗೆ ಹಲವಾರು ಕೆಲಸಗಳನ್ನ ಕೂಡ ನಾವು ಮಾಡ್ತಾ ಇರಬೇಕು. ಕೆಲವೊಂದು ಸರಿ ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು ಅನ್ನತ್ತಂದರೆ ನಮಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಆಗ ಒಂದು ಕ್ಷೇತ್ರದಿಂದ ಏನಾದರೂ ನಮಗೆ ಸರಿಯಾಗಿದ್ದಂಥ ಒಂದು ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಕ್ಷೇತ್ರದಲ್ಲಿ ನಾವು ಬೆಳವಣಿಗೆನ ಕಾಣೋ ಕಾಣೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾವೇನು ಮಾಡ್ತೀವಿ, ಯಾವುದಾದ್ರೂ ಒಂದು ಈಗ ಸಾಮಾನ್ಯವಾಗಿ ನೋಡಿ, ಯಾವುದಾದ್ರೂ ಒಂದು ಕೋರ್ಸ್ ಮಾಡಿದ್ರು ಅಂತ ಅಂದ್ಕೊಳ್ಳಿ. ಈ ಕೋರ್ಸ್ ಮಾಡಿದ ಮೇಲೆ ನನಗೆ ಇದೇ ಜಾಬ್ ಬೇಕು, ಯಾಕೆ ಕಾಯೋದು, ಅದಕ್ಕೆ ಯಾಕೆ ಕಾಯೋದು? ನೀವೇ ಸೃಷ್ಟಿ ಮಾಡಿ ಜಾಬನ್ನು, ನೀವೇ ಕ್ರಿಯೇಟ್ ಮಾಡಿ ಕೆಲಸವನ್ನು ಅನ್ನುವಂಥ ಯೋಚನೆಯನ್ನು ಮಾಡೋದಿಲ್ಲ. ಬರೀ ಒಂದು ಒಂದಕ್ಕೆ ಮಾತ್ರ ಸೀಮಿತ ಆಗಬಾರ್ದು ನಾವು. ಅಂದರೆ ನಮ್ಮ ಜೀವನ ಒಂದೇ ವಿಷಯಕ್ಕೆ ಸೀಮಿತ ಆಗಬಾರ್ದು. ಹಲವಾರು ಕ್ಷೇತ್ರಗಳಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಒಂದಲ್ಲ ಒಂದು ಕೈ ಹಿಡ್ದೇ ಇರುತ್ತೆ ನಮಗೆ, ಅಲ್ವಾ? ಆದರೆ ಈ ರೀತಿಯಾಗಿ ನಮ್ಮ ಜೀವನವನ್ನು ಕಟ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು.